ಹಾಯ್ ಎಲ್ಲರಿಗೂ, Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶ್ವೇತಾ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಎಲ್ರಿಗೂ ಮೊದಲನೇದಾಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಹೇಳಿದರೆ, ಒಂದು ಎರಡು ಮೂರು ವಿಡಿಯೋ ಮಾಡಿದೆ ಅಷ್ಟೇ. ಸೊ ನಾನು ನಿಮ್ಗೆ ಹೇಳಿದ್ದೆ, ಆದಷ್ಟು ನನ್ನ ಕೈಲಾದಷ್ಟು ವೀಡಿಯೋಗಳನ್ನೆಲ್ಲ ಮಾಡ್ತೀನಿ, ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಏನಾಯ್ತಪ್ಪ ಅಂತ ಹೇಳಿದ್ರೆ, ನನಗೆ ಟೈಮ್ ಸಿಗ್ತಿಲ್ಲ ಮೇಯ್ನಾಗಿ. ಯಾಕಪ್ಪ ಅಂದರೆ, ನಾನು ಸೊ ನಿಮಗೆ ಮೊದಲೇ ಹೇಳ್ದಾಗೆ ನಾನು ಕುಚ್ಚು ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಸೊ ಅದು ಭಾಳ ದಿನ ಏನಿಲ್ಲ, ಸೊ 1 ಮಂತ್ ಕೋರ್ಸ್ ಆಗಿತ್ತು. ಸೊ ನಡುವೆ ದೀಪಾವಳಿ ಅದೆಲ್ಲ ಬಂದಿದ್ದರಿಂದ ಗ್ಯಾಪ್ ಆಯಿತು, ಲೇಟ್ ಆಗ್ತಿದೆ ಕ್ಲಾಸ್ ಮುಗಿದು. ಸೊ ಇನ್ನೊಂದು ವಾರ ಇದೆ ಅಷ್ಟೇ, ಮುಗೀತು. ನೆಕ್ಸ್ಟ್ ಸೊ ಅದಕ್ಕೋಸ್ಕರ ಏನಾಗ್ತಿದೆ ಅಂತ ಹೇಳಿದರೆ, ನನಗೆ ಬೆಳಗ್ಗೆ ನನ್ನ ಮಗಳು ಸ್ಕೂಲಿಗೆ 7:30ಗೆಲ್ಲ ಹೋಗಿಬಿಡ್ತಾಳೆ. ಆವಾಗ ಅವಳನ್ನ ಎಷ್ಟೇ 5 ಗಂಟೆಗೆ ಹೇಳ್ತೀನಿ, ಆದ್ರೂ ಈ ವಿಡಿಯೋ ಎಡಿಟಿಂಗ್ ಮಾಡೋದು, ವಿಡಿಯೋ ಮಾಡೋದು ಅದೆಲ್ಲ ಅಷ್ಟೊತ್ತಲ್ಲಿ ಆಗಲ್ಲ ನನ್ನ ಕೈಯಲ್ಲೇ. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸೋದೆ, ರೆಡಿ ಮಾಡಿ ಕಳಿಸೋದೇ ಆಗಿಬಿಡುತ್ತೆ. ಸೊ 8 ಗಂಟೆವರೆಗೂ ಅದೇ ಮುಗ್ದೋಗ್ಬಿಡುತ್ತೆ. ಆಮೇಲೆ ನಮ್ಮನೆ ರೆಡಿ ಮಾಡಿ ನಮ್ಮನೆ ಡ್ಯೂಟಿ ಕಳಿಸಿ, ಸೊ 10 ಆಗುತ್ತೆ, ನಾನು ರೆಡಿಯಾಗಿ ಕ್ಲಾಸಿಗೆ ಹೋಗ್ತೀನಿ. ಸೊ ದಯವಿಟ್ಟು ಹೇಳ್ತಿದ್ದೀನಿ, ನಾನು ಮೊದಲನೇದಾಗಿ ಕ್ಷಮಿಸ್ಬಿಡಿ, ನನಗೆ ಆದಷ್ಟು ಯಾವ ಥರ ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಆಗ್ತಾಯಿಲ್ಲ. ಕ್ಲಾಸು ಕುಚ್ಚು ಕ್ಲಾಸು ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಸೊ ಒಂದು ವೀಡಿಯೋ ಮಾತ್ರ ಅಪ್ಲೋಡ್ ಮಾಡಿದೆ, ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ, ಇನ್ನೊಂದು ವೀಕ್ ಅಷ್ಟೇ. ಸೊ ನನಗೆ ಎಕ್ಸ್ಕ್ಯೂಸ್ ಕೊಡಿ. ಸೊ ಇದಿಷ್ಟನ್ನು ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಲ್ಲ ನಾನು ಪ್ರತಿದಿನ ಒಂದೊಂದು ವೀಡಿಯೋನ, ಸೊ ಒಂದೊಂದು ಡಿಸೈನ್ ಆಗಲಿ, ನನ್ನ ಕೈಲಾದಷ್ಟು ಮಾಹಿತಿ ಆಗಲಿ, ಕುಚ್ಚು ವಿಚಾರ ಬಂದರೆ ಸೊ ಒಂದೊಂದು ಡಿಸೈನ್, ಒಂದೊಂದು ಕುಚ್ಚಿನ ಮಾಹಿತಿ ಆಗಲಿ ನಿಮಗೆ ಹತ್ರ ಶೇರ್ ಮಾಡ್ಕೊತೀನಿ. ನೆಕ್ಸ್ಟು ಏನೇ ಒಂದು ವಿಚಾರ, ಸೊ ಕುಚ್ಚಿಂದ ಹೇಳ್ಕೊಡೋಕ್ಕಾಗಲಿಲ್ಲ ಅಂದರೆ ಬೇರೆ ಯಾವುದಾದ್ರೂ ವಿಚಾರ ಟಾಪಿಕ್ ತೊಗೊಂಡು ನಿಮಗೆ ಆದಷ್ಟು ಅದ್ರ ಬಗ್ಗೆ ಮಾಹಿತಿ ಕೇಳ್ತೀನಿ. ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದರೆ, ನಿಮಗೆ ನನ್ನ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಕೆಲವೊಬ್ಬರು ಅವ್ರಿಗೇನಾದರೂ ಮಾಹಿತಿ ಬೇಕು ಅಂತ ಅನ್ನಿಸ್ಬೋದು. ನಿಮಗೆ ಯಾವ ವಿಚಾರದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದರೆ, ಸೊ ಅದನ್ನು ನಾನು ಕ್ಲಿಯರಾಗಿ ತಿಳ್ಕೊಂಡು ನಾನು ಎಲ್ರಿಗೂ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ನಾನು ಇನ್ನೊಂದು ಏನು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂತ ಹೇಳಿದರೆ, ನೀವು ನನ್ನ ವೀಡಿಯೋ ಎಲ್ಲ ನೋಡ್ತಿದ್ದಾರೆ, ಕೆಲವೊಬ್ಬರು ವ್ಯೂಸು ಬರ್ತಿದ್ದಾವೆ, ಪರವಾಗಿಲ್ಲ. ನಾವು ಸ್ಟಾರ್ಟಿಂಗ್ ಎಲ್ಲ ಮಾಡ್ತಿರೋದ್ರಿಂದ ಒಂದೇ ಸತಿಗೆ ನಮಗೆ ಮಿಲಿಯನ್ ವ್ಯೂಸ್ ಬರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ನಮ್ಮದು ಧರ್ಮ ಅಲ್ಲ. ಸೊ ಬರ್ತಿದೆ, ಪರವಾಗಿಲ್ಲ. ಸೊ ಆ ವ್ಯೂಸಿಗೆ ಸಬ್ಸ್ಕ್ರೈಬರ್ ಕಡಿಮೆ ಆಗ್ತಿದ್ದಾರೆ. ಸೊ ಆದಷ್ಟು ನನ್ನ ವೀಡಿಯೋ ಯಾರಿಗೆ ತಲುಪುತ್ತೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಏಕೆಂದರೆ ನಮ್ಮಂಥ ಚಿಕ್ಕ ಪುಟ್ಟ ವೀಡಿಯೋ ಮಾಡೋರಿಗೆ, ಚಿಕ್ಕ ಪುಟ್ಟ ಯೂಟ್ಯೂಬ್ಸ್ ಕ್ರಿಯೇಟರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಈ ವಿಡಿಯೋ ನಿಮಗೆ ಸಾರಿ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳುತ್ತೀನಿ. ಇನ್ನು ನೆಕ್ಸ್ಟ್ ನಾನು ಯಾವುದೇ ಥರ ನಿಮಗೆ ಮಾಹಿತಿ ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ, ಇನ್ನೊಂದು ವೀಕ್ ಅಷ್ಟೇ. ಸೊ ನಾನು ಡೈಲಿ ನಿಮಗೊಂದು ವಿಚಾರದ ಬಗ್ಗೆ ಮಾಹಿತಿ ಆಗಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಇಷ್ಟೇ ನನ್ನ ವಿಚಾರ, ದಯವಿಟ್ಟು ಕ್ಷಮಿಸಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ದಯವಿಟ್ಟು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ.